ಇಲ್ಲಿಯವರೆಗೂ ಎಷ್ಟು ಬೆಲ್ಟನ್ನು ಕಂಪ್ಲೀಟ್ ಮಾಡಿದ್ದೀರಾ?
ನಾನು ಇಲ್ಲಿವರೆಗೂ ವೈಟ್ ಬೆಲ್ಟಿಂದ ನನ್ನ ಕರಾಟೆ ಜರ್ನಿ ಸ್ಟಾರ್ಟ್ ಮಾಡಿದೆ. ಇವಾಗ ಬ್ಲ್ಯಾಕ್ ಡ್ಯಾನ್ ತ್ರೀಯಲ್ಲಿದ್ದೀನಿ. ಸೊ ಎಲ್ಲ ಅದು ಬ್ಲ್ಯಾಕ್ ಡ್ಯಾನ್ ತ್ರೀ ಅಂದರೆ ಬ್ಲ್ಯಾಕಲ್ಲೇ ಇನ್ನೂ ಟೆನ್ ಸ್ಟೇಜಸ್ ಇರುತ್ತೆ, ಅದ್ರಲ್ಲಿ ಥರ್ಡ್ ಸ್ಟೇಜಲ್ಲಿದ್ದೀನಿ. ಇನ್ನೂ ಹಲವಾರು ಪ್ರಾಕ್ಟೀಸ್ ಮಾಡೋ ವಿಷಯಗಳಿವೆ. ಅವೆಲ್ಲ ಆದಮೇಲೆ ಹಾಗೆ ಇಯರ್ ಬೈ ಇಯರ್ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೋದು.
ಈಗ ಒಂದು ದೇಶಕ್ಕೆ ಹೋಗಬೇಕು ಅಂದರೆ ಆಬ್ವಿಯಸ್ಲಿ ಮನಿ ಅಂತೂ ಬೇಕೇ ಬೇಕು. ಬೇರೆ ದೇಶಕ್ಕೆ ಹೋಗಬೇಕಾದ್ರೆ ಖರ್ಚು ವೆಚ್ಚಗಳನ್ನೆಲ್ಲ ಹೇಗೆ ನಿಭಾಯಿಸ್ಕೋತೀರಾ?
ಅಂದರೆ ಇವಾಗ ಹೋಗಬೇಕಾದ್ರೆ ಖರ್ಚು ವೆಚ್ಚಗಳೆಲ್ಲ ನಮ್ಮದೇ ಆಗಿರುತ್ತೆ. ಸೊ ನಮ್ಮಪ್ಪ ನಾರಾಯಣ್ ಮತ್ತು ನಮ್ಮಮ್ಮ ಗೀತಾ ಅಂತ ಅವರು ತುಂಬ ಸಪೋರ್ಟ್ ಮಾಡ್ತಾರೆ. ನಮಗೆ ಗೌರ್ಮೆಂಟ್ ಕಡೆಯಿಂದ ಯಾವುದೇ ಫೈನಾನ್ಷಿಯಲ್ ಸಪೋರ್ಟ್ ಅಂತೂ ಬಂದಿಲ್ಲ ಇಲ್ಲಿವರೆಗೂ. ಸೊ ನಾವು ಏನೇ ಹೋಗೋದಿದ್ರೂ ನಮ್ಮ ಫ್ಯಾಮಿಲಿ ಕಡೆಯಿಂದನೇ ಇರುತ್ತೆ, ಇಲ್ಲ ನಮ್ಮ ಫ್ರೆಂಡ್ಸ್ ಕಡೆ ಇರುತ್ತೆ. ಸೊ ಇಲ್ಲಾಂದರೆ ನಾನು ಇವಾಗಲೂ ಸ್ಪಾನ್ಸರ್ಶಿಪ್ಸಿಗೆ ಹುಡುಕ್ತಾ ಇದ್ದೀನಿ. ಇಂಟರ್ನ್ಯಾಷನಲ್ ಚಾಂಪಿಯನ್ಶಿಪ್ಪಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡೋಕ್ಕೆ ಸ್ಪಾನ್ಸರ್ಶಿಪ್ಸ್ ಬಂದರೆ ನಮಗೂ ಈಸಿ ಆಗುತ್ತೆ. ಬಟ್ ಇಲ್ಲಿವರೆಗೂ ನಾನು ಅಟೆಂಡ್ ಮಾಡಿರೋ ಇಂಟರ್ನ್ಯಾಷನಲ್ ಟೂರ್ನಮೆಂಟ್ಗೆಲ್ಲ ನಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಸಪೋರ್ಟ್ ಇದೆ.
ಈಗ ಒಂದು ದೇಶಕ್ಕೆ ಹೋಗಿ ಬಂದರೆ ಎಷ್ಟು ಖರ್ಚಾಗುತ್ತೆ?
ಅದು ನಾವು ಹೋಗೋ ದೇಶದ ಮೇಲೆ ಡಿಪೆಂಡ್ ಆಗುತ್ತೆ. ಏನೇ ಇದ್ರೂ ನಮಗೆ ಟ್ರಾವೆಲಿಂಗ್ ಮತ್ತು ಅಕಾಮಿಡೇಷನ್ ನಮಗೆ ಬರುತ್ತೆ. ಸೊ ಟ್ರಾವೆಲಿಂಗ್ ಅಂದರೆ ಅಂದರೆ ಇವಾಗ ಔಟ್ ಆಫ್ ಕಂಟ್ರಿ ಹೋದಾಗ ಅಟ್ಲೀಸ್ಟ್ ಒಂದು ಸೆವೆಂಟಿ ಕೆ ಆದರೂ ಬಿದ್ದೇ ಬೀಳುತ್ತೆ.
ಓಕೆ,
ಸೊ ಮತ್ತು ಎಲ್ಲ ಸೇರ್ಸೋಕೆ ಹೋದರೆ ನಮಗೆ ಅಟ್ಲೀಸ್ಟ್ ಒಂದು ಒನ್ ಪಾಯಿಂಟ್ ಫೈವ್ ಲ್ಯಾಕ್ವರೆಗೂ ಬರುತ್ತೆ ಮ್ಯಾಮ್.
ಒಂದು ದೇಶಕ್ಕೆ ಹೋಗಿ ಬಂದರೆ.
ಹೌದು.
ಇವಾಗ ನೀವು ಒಂದು ನಾಲ್ಕೈದು ದೇಶಕ್ಕೆ ಹೋಗಿ ಬಂದಿದ್ದೀರಲ್ವಾ, ಟೋಟಲಿ ಎಷ್ಟು ಖರ್ಚಾಗಿದೆ ಇಲ್ಲಿಯವರೆಗೂ, ನಿಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದರಿಂದ ಇಲ್ಲಿಯವರೆಗೂ?
ಇಲ್ಲಿಯವರೆಗೂ ಅಂದರೆ ತುಂಬ ಖರ್ಚಾಗಿದೆ. ಬಟ್ ನಮ್ಮ ಮನೇಲಿ ಏನು ಹೇಳ್ತಾರೆ ಅಂದರೆ ಎಷ್ಟೇ ಖರ್ಚಾದರೂ ಅದಕ್ಕೊಂದು ಸಪೋರ್ಟ್ ಇರುತ್ತೆ ಮನೇಲಿ, ಅಂದರೆ ಆ ಥರ ಇಲ್ಲ. ಬಟ್ ನಮ್ಮ ಮನೇಲಿ ಏನೇ ಇದ್ರೂ ಇದು ಎಜುಕೇಷನ್ ಆಗಿರಲಿ ಇಲ್ಲ Sports ಆಗಿರಲಿ ಈಕ್ವಲ್ ಆಗಿ ಟ್ರೀಟ್ ಮಾಡ್ತಾರೆ. ಸೊ ಹಾಗಾಗಿ ಅವರು ಏನು ಖರ್ಚಾಗುತ್ತೆ ಅನ್ನೋದಕ್ಕಿಂತ ಅಲ್ಲಿ ನನ್ನ ಮಗಳು ಏನು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಖುಷಿನೇ ಅವ್ರಿಗೆ ಜಾಸ್ತಿ ಇದೆ ಮ್ಯಾಮ್.
ಮಾಡ್ತಾಳೆ. ನಿಮ್ಮ ಟ್ರೈನರ್ ಬಗ್ಗೆ ಹೇಳೋದಾದರೆ,
ನಾನು ಕರಾಟೆ ಸ್ಟಾರ್ಟ್ ಮಾಡಿದಾಗ ಶಿಹಾನ್ ರಾಜೇಂದ್ರನ್ ಅಂತ ನಮ್ಮ ಕೋಚ್ ಇದ್ದರು. ಅವರು ತೀರ್ಕೊಂಡ್ಮೇಲೆ ಇವಾಗ ಸೆನ್ಸಿ ಜಯಕುಮಾರ್ ಅಂತ ನನ್ನ ವೈಟ್ ಬೆಲ್ಟಿಂದ ಹಿಡಿದು ಇಲ್ಲಿವರೆಗೂ ತಂದು ಬಿಟ್ಟಿದ್ದಾರೆ. ಇನ್ನೂ ಅವ್ರು ನನಗೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಸೊ ಅವ್ರ ಗೈಡೆನ್ಸಲ್ಲಿ ನಾನು ಇಷ್ಟೆಲ್ಲ ಸಾಧನೆ ಮಾಡೋಕ್ಕಾಯಿತು ಅಂತ ಹೇಳ್ಬೋದು. ಮತ್ತು ಹಾಗೆ ನಮ್ಮ ಸ್ಟೇಟ್ ಅಸೋಸಿಯೇಷನ್ ಇದೆ ಕರಾಟೆದು, ಅಖಿಲ ಕರ್ನಾಟಕ Sports ಕರಾಟೆ ಅಸೋಸಿಯೇಷನ್ ಅಂತ. ಅವ್ರದ್ದು ಪ್ರೆಸಿಡೆಂಟ್ ಅರುಣ್ ಮಾಚಾಯ ಸರ್ ಹಾಗೂ ಜನರಲ್ ಸೆಕ್ರೆಟರಿ ಭಾರ್ಗವ್ ರೆಡ್ಡಿ ಅಂತಿದ್ದಾರೆ. ಅವರು ತುಂಬ ಸಪೋರ್ಟ್ ಮಾಡ್ತಾರೆ ನಮ್ಮೆಲ್ಲ ಕರ್ನಾಟಕ ಪ್ಲೇಯರ್ಸ್ಗೂ. ಅವರು ಜನರಲ್ ಸೆಕ್ರೆಟರಿ ಆಗಿ ಬಂದಮೇಲೆ ತುಂಬ ಹೆಲ್ಪ್ ಆಗಿದೆ ಅಂತ ಹೇಳ್ಬೋದು. ಎಲ್ಲ ಇವಾಗ ನಾರ್ತ್ ಕರ್ನಾಟಕದಲ್ಲಿರೋ ಪ್ಲೇಯರ್ಸ್ಗೆಲ್ಲ ಇವಾಗ ಒಂದು ವೇದಿಕೆ ಸಿಗ್ತಾ ಇದೆ ಅವ್ರ ಪರ್ಫಾರ್ಮೆನ್ಸ್ ತೋರಿಸಿ ನ್ಯಾಷನಲ್ಸ್ ಅಟೆಂಡ್ ಮಾಡೋಕ್ಕೆ. ಸೊ ಸ್ಟೇಟ್ ಕಡೆಯಿಂದನೂ ತುಂಬ ಲೈಕ್ ನಮ್ಮ ಸ್ಟೇಟ್ ಅಸೋಸಿಯೇಷನ್ ಕಡೆಯಿಂದ ಒಳ್ಳೆ ಸಪೋರ್ಟ್ ಇದೆ ನಮಗೆ.
ಇವಾಗ ಏಷ್ಯಾ ಕಪ್ಸ್ ಆಗಿರ್ಬೋದು, ಒಲಿಂಪಿಕ್ಸ್ನಲ್ಲಿ ಆಡುವಂತಹ ಆಸೆ ಏನಾದರೂ ಇದೆಯಾ?
ಹಾಂ, ಇದೆ ಮ್ಯಾಮ್. ಅಂದರೆ ಕಾಮನ್ವೆಲ್ತಲ್ಲಿ ಮತ್ತು ಒಲಿಂಪಿಕ್ಸಲ್ಲಿ ನಮ್ಮ ದೇಶನ ರೆಪ್ರೆಸೆಂಟ್ ಮಾಡಬೇಕು ಅನ್ನೋ ಆಸೆ ಇದೆ. ಅದಕ್ಕೂ ಎಲ್ಲ ಇವಾಗ ಪ್ರಾಕ್ಟೀಸನ್ನು ಬೇಕಾಗುತ್ತೆ. ಆಗಲೇ ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ನಾನು ಸಾಧನೆ ಮಾಡೋದು ಇದೆ ಮ್ಯಾಮ್.
ನಿಮಗೆ ಕರಾಟೆ ಅಂತ ಬಂದಾಗ ಯಾರು ಸ್ಫೂರ್ತಿ?
Karate ಅಂತ ಬಂದಾಗ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಇದ್ದಾರೆ. ಜಪಾನಲ್ಲಿ ಕಜುಮಜ ಮೋಟೋ ಅಂತ ಒಬ್ಬರಿದ್ದಾರೆ. ಅವ್ರದ್ದು ಅಂದರೆ karate ಲೈಕ್ ಡಿಫ್ರೆಂಟ್ ಸ್ಟೈಲ್ಸ್ ಇದೆ, ಶೋಟೋಕಾನ್, ಶೆಟೋರಿಯೋ ಅಂತ. ಸೊ ನಮ್ಮ ಸ್ಟೈಲಲ್ಲಿ ಅವ್ರನ್ನ ನಾನು ಫಾಲೋ ಮಾಡ್ತೀನಿ ಅಂತ ಹೇಳ್ಬೋದು. ಅವ್ರ ಟೆಕ್ನಿಕ್ಸ್ ಆಗಿರ್ಬೋದು, ಅವ್ರ ಸ್ಪೀಡ್ ಆಗಿರ್ಬೋದು, ಅದನ್ನೆಲ್ಲ ಆ ಥರ ಮಾಡಬೇಕು ಅಂತ ಆಸೆ ನನಗೂ ಇದೆ.
ಬೇರೆ ಗೇಮ್ಗಳಿಗೆ ಕಂಪೇರ್ ಮಾಡಿಕೊಂಡ್ರೆ Karate ಈಸಿ ಅನಿಸುತ್ತಾ, ಏನು ಅನಿಸುತ್ತೆ?
ಅಂದರೆ ಪ್ರತಿಯೊಂದು ಗೇಮ್ಗೂ ಅದಕ್ಕೆ ಆದ ಒಂದು ಕಟ್ಟುನಿಟ್ಟು ರೂಲ್ಸ್ ಎಲ್ಲ ಇರುತ್ತೆ. ಸೊ ಹಾಗೆ ನೋಡೋಕ್ಕೋದ್ರೆ ಒಂದು ಗೇಮ್ ಅವ್ರ ಇದರಲ್ಲೇ ಒಂದು ಸ್ಪೆಷಲ್ ಆಗಿರುತ್ತೆ. ಸೊ Karate ಅಂದರೆ ನನಗೆ ತುಂಬ ಇಷ್ಟ. ಬಟ್ ಬೇರೆ ಗೇಮ್ಸು ಆಡ್ತೀನಿ ನಾನು, ಅಥ್ಲೆಟಿಕ್ಸ್ ಎಲ್ಲ ಆಡ್ತೀನಿ ಅದ್ರ, ಬಟ್ ನನಗೆ ಕರಾಟೆಯಲ್ಲೇ ತುಂಬ ಆಸಕ್ತಿ ಅಂತ ಹೇಳ್ಬೋದು. ಮತ್ತು ಅದೇ ಮೊದಲೇ ಹೇಳ್ದಂಗೆ ಇದರಲ್ಲಿ ಫಿಟ್ನೆಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಹಾಗೆ ಹೆಲ್ದಿಯಾಗಿರ್ಬೋದು ಅಂತ.
ನ್ಯಾಷನಲ್ ಲೆವೆಲ್ಗೆ ಹೋದಂತಹ ಸಂದರ್ಭದಲ್ಲಿ ನಿಮಗೆ ಏನಾದರೂ ಚಾಲೆಂಜಸ್ಸು ಎದುರಾಯ್ತಾ?
ಅಂದರೆ ಇವಾಗ ನಾವು ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಅಲ್ಲಿ ಫುಡ್ದು ಒಂದು ಪ್ರಾಬ್ಲಮ್ ಆಗುತ್ತೆ. ಹಾಗೆ ಅದಿದ್ರೂ ಪಾರ್ಟಿಸಿಪೆಂಟ್ಸ್ ಅಂತ ನೋಡೋಕೆ ಹೋದಾಗ ಮ್ಯಾಚಲ್ಲಿ ನಮ್ಮ ಕರ್ನಾಟಕದಲ್ಲಿ ಹೆಂಗಂದರೆ ಮಕ್ಕಳು ಓದೋದ್ರಲ್ಲೂ ಇರಬೇಕು, ಕ್ರೀಡೆಯಲ್ಲೂ ಇರಬೇಕು ಅಂತ ಹೇಳ್ತಾರೆ. ಬಟ್ ನಾರ್ತ್ ಇಂಡಿಯಾಲ್ಲಿ ಹಂಗಿಲ್ಲ ಅಂತ ಹೇಳ್ಬೋದು. ಅವರು ಒಂದು ಕ್ರೀಡೆ ಅಂತ ಆಯ್ಕೆ ಮಾಡ್ಕೊಂಡ್ಮೇಲೆ ಅದರಲ್ಲೇ ಇರ್ತಾರೆ, ಬೆಳಗ್ಗೆಯಿಂದ ರಾತ್ರಿವರೆಗೂ ಅದೇ ಪ್ರಾಕ್ಟೀಸಲ್ಲಿ ಇರ್ತಾರೆ. ಸೊ ಏನಂದರೆ ಕಾಂಪಿಟೇಷನ್ ಲೆವೆಲ್ ತುಂಬ ಜಾಸ್ತಿ ಇರುತ್ತೆ. ಬಟ್ ನಮಗೆ ಅಲ್ಲಿ ಹೋದಾಗ ಫ ಮೇನ್ ಪ್ರಾಬ್ಲಮ್ ಆಗೋದು ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಇರ್ಬೋದು, ಇಲ್ಲ ಫುಡ್ ಪ್ರಾಬ್ಲಮ್ ಇರ್ಬೋದು, ಅದು ಮೇಜರಾಗಿ ಆಗುತ್ತೆ. ಸೊ ಅಲ್ಲಿ ನಾವು ಒಂದು ಕ್ಯಾಟಗಿರಿಗೆ ಇಲ್ಲಿ ಸೆಲೆಕ್ಟ್ ಆಗಿ ಹೋಗಿರ್ತೀವಿ, ಅಲ್ಲಿ ನಮಗೆ ಫುಡ್ ಕರೆಕ್ಟಾಗಿ ಸಿಗ್ದಿಲ್ಲದೆ ಕ್ಯಾಟಗಿರಿ ವೆಯ್ಟ್ ಲಾಸ್ ಆಗಿ ಕ್ಯಾಟಗಿರಿ ಚೇಂಜ್ ಆಗುವಂಥ ಒಂದು ಸಿಚುವೇಶನ್ ಬರಬಹುದು. ಅದಕ್ಕಾಗಿ ಅದಕ್ಕೆ ನಾವು ಯಾವಾಗಲೂ ಪ್ರಿಪೇರ್ಡ್ ಆಗಿರಬೇಕು. ಮತ್ತು ಹೇಳ್ದಂಗೆ ಕಾಂಪಿಟೇಷನ್ ಲೆವೆಲ್ ತುಂಬ ಜಾಸ್ತಿ ಇರುತ್ತೆ ನಾವು ಬೇರೆ ಸ್ಟೇಟ್ಗೆ ಹೋದಾಗ. ಸೊ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಮ್ಯಾಚ್ ಹೆಂಗಿರಬಹುದು ಅಂತ. ಸೊ ನಾವು ಮೆಂಟಲಿ ಪ್ರಿಪೇರ್ ಆಗಿರಬೇಕು. ಇವೆಲ್ಲ ಸ್ವಲ್ಪ ಚಾಲೆಂಜಸ್ ಇರುತ್ತೆ ಒಂದು ನ್ಯಾಷನಲ್ ಲೆವೆಲ್ಗೆ ಹೋದಾಗ. ಮತ್ತು ಲ್ಯಾಂಗ್ವೇಜ್ ಪ್ರಾಬ್ಲಮ್, ಇವಾಗ ಕಾಮನ್ ಆಗಿ ಹಿಂದಿ ಮಾತಾಡಿದ್ರೆ ಮಾತಾಡ್ಬೋದು, ಬಟ್ ಕೆಲವು ಜನಕ್ಕೆ ಬರೀ ಮರಾಠಿ ಅಂದರೆ ಮರಾಠಿನೇ ಗೊತ್ತಿರುತ್ತೆ. ಸೊ ಅಲ್ಲೆಲ್ಲ ಹೋದಾಗ ಸ್ವಲ್ಪ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಎಲ್ಲ ಆಗುತ್ತೆ.
ನಿಮಗೆ ಎಷ್ಟು ಭಾಷೆ ಬರುತ್ತೆ? ಎಷ್ಟು ಭಾಷೆ ಕಲ್ತಿದ್ದೀರಾ?
ನನಗೆ ಐದು ಭಾಷೆ ಬರುತ್ತೆ, ಇಂಗ್ಲೀಷ್, ಕನ್ನಡ, ತೆಲುಗು, ತಮಿಳ್ ಮತ್ತು ಹಿಂದಿ.
Hush. Hush.